Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾವಿವಾಗ ಪೋಸ್ಟ್ ಆಫೀಸ್ ಮತ್ತು ಡಿ ಟಿ ಡಿ ಸಿ ಕೊರಿಯರ್ಗೆ ಹೋಗ್ತಾ ಇದ್ವಿ. ಪ್ರಮೋದ್ ಅವ್ರು ಬಂದು ನನ್ನ ಬಿಟ್ಟು ಮತ್ತೆ ಆಫೀಸ್ಗೆ ಹೊರಡಬೇಕು. ಆ್ಯಂಡ್ ಸ್ವಲ್ಪ ಜ್ಯುವೆಲರಿಗಳು ಬರ್ತಾ ಇದೆ, ಜಾಸ್ತಿ ಸ್ಯಾರೀಸೇ ಬರ್ತಾ ಇರೋದು. ಅದಕ್ಕೆ ಮೊದಲು ನಂಗೆ ಅದನ್ನು ಈಸ್ಕೊಟ್ಬಿಡ್ತೀನಿ, ಆಮೇಲೆ ನೀನು ಹೋಗು ಅಂದೆ. Because ಅದು ನನಗೆ ತುಂಬ ನೀಡಿದೆ ಇವಾಗ. ಅದರಲ್ಲೂ ಸ್ವಲ್ಪ ಆರ್ಡ್ರ್ ಆಗಿದೆ, ಗೊತ್ತಿರೋರು ಕಳಿಸ್ಕೊಂಡು ಫೋಟೋನ one week fifteen days back order ಮಾಡ್ಕೊಂಡಿದ್ರಲ್ಲ,
ಎಲ್ಲರಿಗೂ ಅದೇ ಗೌರಿ ಗಣಪತಿ ಹಬ್ಬಕ್ಕೆ ಬೇಕು. ಸೊ ಹಂಗಾಗಿ ನಾವು ಬೇಗ ಡಿಸ್ಪ್ಯಾಚ್ ಮಾಡಬೇಕಲ್ಲ.
ಹಾಂ, ಅದಕ್ಕೇನೆ ಸರಿ ಆಯಿತು, ಬೇಗ ರೆಡಿ ಆದರೆ ಮಾತ್ರ ಅಂದಿರು. ಸೊ ನಾನು ಎಂಟೂವರೆಗೆ ಎದ್ದು ಬ್ರಷ್ ಮಾಡಿ ರೆಡಿಯಾಗಿ ಇವಾಗ ತಾನೇ ಅಪ್ಪು ಹೊರಟ, ನಾವು ಹೊರಡ್ತಾ ಇದ್ವಿ. ಇವ್ರು ಏನಕ್ಕೆ ನಿಂತವ್ರೆ ಗೆಸ್ ಮಾಡಿ ನೋಡೋಣ.
ಮಾತಾಡ್ತೀನಿ ನಾನು.
ಮಾತ್ರ ನುಂಗ್ಸಕ್ಕೆ ನಿಂತಿದ್ದಾರೆ. ಈಗ ಚಕ ಚಕನ್ ಹೋಗಿ ಚಕ ಚಕನ್ ಬಂದ್ಬಿಡೋಣ. ಬಂದ ತಕ್ಷಣ ಅವ್ರು ಮತ್ತೆ ಹೊರಡ್ತಾರೆ. ಬಾಲನ್ಸು ಎಸ್, ನಾನು ಮಾತ್ರ ನುಂಗ ತಕ್ಷಣ ನೋಡಿ ಹಿಂಗೆ ಕೈ ಕೊಡಬೇಕು ನನಗೆ, ಇಲ್ಲಾಂದರೆ ಪಟ ಪಟ ಅಂತ ಹೊಡೆದು ಬಿಡ್ತೀನಿ ಅಂತ ಬೈಕ್ ಅವರೇ ಕೊಟ್ಬಿಟ್ರು. ಅದು ಒಂದೊಂದ್ಸಲ ನಂಗೆ ಸಿಗಾಕೊಬಿಡುತ್ತಾ. ಬಟ್ ಇವಾಗ ಏನು ಸಿಗಾಕೋದಲ್ಲ, ಇವಾಗ ನಾರ್ಮಲಾಗಿ ಎಲ್ಲ ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ. ಮುಂಚೆ ಊಟ ಮಾಡ್ತಿರ್ಲಿಲ್ಲ ನಾನು, ಇವಾಗ ತುಂಬಾ ಹಸಿವಾಗುತ್ತೆ. ಈಗ ಅವರೇ ಊಟ ಕೊಡಲಿಲ್ಲ ಅಂದರೆ ನಾನೇ ಊಟ ಊಟ ಅಂದಿರ್ತೀನಿ, ಅಷ್ಟು ಹಸಿವಾಗ್ತಾ ಇರುತ್ತೆ. ಹ್ಞೂ ಹ್ಞೂ ಮನೆಗೆ ಹೊರಡೋಣ. ನನ್ನ ಫಸ್ಟು ಸ್ಟೆಪ್ಪು ಮುಂದೆ ಇಟ್ಟಿದ್ದೀನಿ. ಅದು ಒಂದು ದೊಡ್ಡ ಆರ್ಡರ್ ಹಾಕಿ ಅದರಲ್ಲಿ ಇನ್ನೂ ಒಂದು ಸ್ವಲ್ಪ ಬರಬೇಕು, ಅದು ಬಂದಿಲ್ಲ. ಸೊ ಇದು ಬರಲಿ ಅಂದ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಹಾಕಿರೋದು. ಸೊ ಇದು ಖಾಲಿ ಆದ ತಕ್ಷಣ ಅದು ಬರುತ್ತೆ, ಅದು ಅದು ಬಂದ ತಕ್ಷಣ ಇನ್ನೊಂದು ಸ್ವಲ್ಪ ಹಾಕಿರ್ತೀನಿ, ಹಂಗಂಗೆ ಹಂಗೆ ಹಂಗೆ ಇದು ಮಾಡ್ಕೊಳ್ತೀನಿ. ಫಸ್ಟು ಸ್ಟೆಪ್ಪು ಚಿಕ್ಕದಾಗಿ ಪುಟ್ಟದಾಗಿ ಹೆಜ್ಜೆ ಇಟ್ಟಿದ್ದೀನಿ, ನೋಡಬೇಕು ಏನಾಗುತ್ತೋ ಗೊತ್ತಿಲ್ಲ. ಮನೆಗೆ ಆಮೇಲೆ ಇನ್ನೂ ಮಾತಾಡ್ಕೊಂಡು ನಿಂತಿದ್ರೆ ಪ್ರಮೋದ್ ಅವರು ಕರ್ಕೊಂಡು ಹೋಗಲ್ಲ. ರೈಟ್, ಎಸ್ ಗೈಸ್, ಹೊರಟ್ವಿ. ಲಗೇಜ್ ಅದು ಬೈಕಲ್ಲಿ ಯಾವುದೇ ಕಾರಣಕ್ಕೂ ತರೋಕ್ಕಾಗಲ್ಲ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಕಾರ್ ಇಲ್ಲ ಅಂದಿದ್ರೆ ನಾವು ಆಟೋನೇ ಮಾಡ್ಕೊಂಡು ಹೋಗ್ಬೇಕಿತ್ತು.
ಹ್ಞೂ ಒಂದು ಟ್ವೆಂಟಿ ಫೈವ್ ಕೆ ಜಿ, ಇನ್ನೊಂದು
ಹ್ಞೂ, ಟ್ವೆಂಟಿ ಸಿಕ್ಸ್ ಪಾಯಿಂಟ್ ನೈನ್ ಅಂದರೆ ಟ್ವೆಂಟಿ ಸೆವೆನ್ ಕೆ ಜಿ.
ಇನ್ನೊಂದು ಚಿಕ್ಕದು.
ಇನ್ನೊಂದು ಮಿನಿಮಮ್ ಫಿಫ್ಟೀನ್ ಕೆ ಜಿ ಇರ್ಬೋದು ಮಿನಿಮಮ್, ಗೊತ್ತಿಲ್ಲ, ಅಲ್ಲಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಅವರೇ ತಂದು ಕೊಡ್ತೀನಿ ಅಂದರು ನಮಗೆ ಡಿ ಟಿ ಡಿ ಸಿ ಅವರು. ನಮ್ಗೆ ಅರ್ಜೆಂಟ್ ಇರೋ ಕಾರಣದಿಂದ ನಾವೇ ಬರ್ತೀವಿ, ನೀವು ಸಂಜೆ ಪಾರ್ಸಲ್ ತಗೊಂಡು ಹೋಗೋಕೆ ಬನ್ನಿ ನಮ್ಮದು ಅಂತ ಹೇಳಿದ್ದೀವಿ.
ಜುವೆಲ್ಸು ಬಂತಾ?
ಹ್ಞೂ, ಅದೇ ಆರ್ಡ್ರ್ ಆಗಿರೋದು.
ಎಷ್ಟು ಅದು ಒಂದು ವಾರನೇ ಆಯಿತು ಪಾಪ ಅವರು ಕಳಿಸಿಲ್ಲ. ಫಸ್ಟ್ ಕೊರಿಯರ್ ಇಸ್ಕೊಬಿಡೋಣ, ನಮ್ಮ ಏರಿಯಾ ನಿಯರ್ ಕುವೆಂಪು ನಗರದಲ್ಲಿ ಡಿ ಟಿ ಡಿ ಸಿ ಇಸ್ಕೊಳ್ಳೋಣ ಅಂದ್ಬಿಟ್ಟು ಅಲ್ಲಿ ಇಸ್ಕೊಂಡು, ಸೊ ಅವರು ಕೊರಿಯರ್ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ವಿ. ಅವರಂದರು ನೆಕ್ಸ್ಟ್ ಟೈಮಿಂದ ನೈಟೇ ಇಸ್ಕೊಳ್ಳಿ ಸರ್, ನಾವೇ ತಂದು ಕೊಡ್ತೀವಿ ಅಂದ್ಕೊಂಡು ಹೇಳ್ತಾಯಿದ್ರು. ನಾನು ಪ್ರಾಡಕ್ಟ್ ಹಾಕಬೇಕು ಅಂತಲೇ ನಾನು ಬೇಗ ಇಸ್ಕೊಂಡಿದ್ದು. ಅಲ್ಲಿಂದ ಪೋಸ್ಟಲ್ಲಿ ಒಂದು ಬಂದಿತ್ತು, ಅದನ್ನು ಇವಾಗ ಕಲೆಕ್ಟ್ ಮಾಡಿಕೊಂಡು ಕಾರ್ಗೆ ಹಾಕ್ಕೊಳ್ತಾ ಇದ್ವಿ. ಇದು ಅಷ್ಟೇ ಮನೆ ಹತ್ರ ಬಂದು ರಿಟರ್ನ್ ಹೋಗಿತ್ತು. ಆದರೆ ಡಿ ಟಿ ಡಿ ಸಿದು ಇನ್ನೂ ಅವರು ಡಿವೈಡ್ ಮಾಡೇ ಇರಲಿಲ್ಲ. ನಮ್ಗೆ ಆಲ್ರೆಡಿ ಇನ್ಫಾರ್ಮ್ ಮಾಡಿಬಿಡ್ತಾರೆ ತುಂಬ ಬೇಗ. ಆ್ಯಂಡ್ ಅಲ್ಲಿಂದ ಸಿಟಿಲಿ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮಲ್ಲಿ ನಮ್ಮ ಮಮ್ಮಿ ಬಂದಿದ್ದರು. ನಮ್ಮ ಕಾರ್ ನೋಡ್ಬಿಟ್ಟು ಇದು ನಮ್ಮದೇ ಅಲ್ವಾ ಕಾರು ಅಂದ್ಬಿಟ್ಟು ಭೂಮಿ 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 ಅಂತ ಕಿರ್ಚ್ಕೊತಾ ಇದ್ರು ನಮ್ಮ ಮಮ್ಮಿ. ಸೊ ಆವಾಗ ನಿಲ್ಲಿಸಿ ನಮ್ಮ ಮಮ್ಮಿ ತಗೋ ಕಾಫಿ ಪುಡಿ ತೊಗೊಂಡೆ, ಕೊಡಗು ಕಾಫಿನ ಅಂದ್ಬಿಟ್ಟು ಕೊಡ್ತಾಯಿದ್ರು. ನಮ್ಮ ಮನೆಯವರು ಏ ಬೇಡ ಅವ್ರು ತೊಗೊಂಡಿದ್ದಾರೆ ಅವರೇ ತೊಗೊಂಡೋಗಲಿ ಅಂದ್ಕೊಂಡು ಇದು ಮಾಡ್ತಾಯಿದ್ರು. ಆಮೇಲೆ ಕೊನೆಗೆ ನಾನು ಇಸ್ಕೊಂಬಂದೆ, ಅವ್ರು ಮತ್ತೆ ಬೇರೆ ತೊಗೊಂಡ್ರು, ನಾನು ತೊಗೋತೀನಿ ಬಿಡು ಅಂತ. ಆಮೇಲೆ ನಾನು ಸ್ವಲ್ಪ ಹೊಟ್ಟೆ ಹಸಿತೈತೆ ಮಮ್ಮಿ ಅಂದೆ. ಇವಾಗ ತಾನೇ ತಿನ್ಕೊಂಬಂದೆ, ಆದರೂ ಹೊಟ್ಟೆ ಹಸಿತಾ ಇದೆ ಅಂದಿದ್ದಕ್ಕೆ ಬಾ ಇಲ್ಲೇನಾದ್ರು ತಿನ್ನುವೆ ಅಂತೆಲ್ಲ ಹೇಳಿದ್ರು. ಸೊ ನಾವು ಟೈಮ್ ಆಗುತ್ತೆ ಬೇಡ, ಇಲ್ಲೆಲ್ಲ ಪಾರ್ಕಿಂಗ್ ಮಾಡೋಕ್ಕಾಗಲ್ಲ, ಅವರು ಆಫೀಸ್ಗೆ ಹೋಗಬೇಕು ಅಂದ್ಬಿಟ್ಟು ನಾವು ಅಲ್ಲೇ ಕಾಫಿ ಇತ್ತು, ಕೊಡಗು ಕಾಫಿ, ಅಲ್ಲೇ ಕಾಫಿನಾರು ಕುಡಿವೆ ಬಾ ಅಂದ್ಬಿಟ್ಟು ನಮ್ಮ ಮಮ್ಮಿ ಕಾಫಿ ಕೊಡ್ಸೋಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಬಂದರು. ಅಲ್ಲೇ ಕುತ್ಕೊಂಡು ಚೆನ್ನಾಗಿತ್ತು ಕಾಫಿ ಗೈಸ್ ಕುಡ್ಕೊಂಡು ನಾವು ಟೈಮ್ ಆಗುತ್ತೆ ಅಂದ್ಬಿಟ್ಟು ಹೊರಟ್ಬಿಟ್ವಿ. ನಮ್ಮ ಮಮ್ಮಿಯವರು ಹೊರಟರು. ಎಸ್ ಗೈಸ್, ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ವಿ ಇವಾಗ. ನಮ್ಮ ಮಮ್ಮಿ ಭೂಮಿ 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 ಅಂತ ಕಿರ್ಚ್ತಾ ಇದ್ದೆ. ನಾನು ಯಾರು ಅಂದ್ಬಿಟ್ಟು ತಿರುಗಿ ನೋಡ್ತೀನಿ. ಅವಾಗ ವಾಯ್ಸು ಫ್ಲ್ಯಾಶ್ ಆಯ್ತು, ನಮ್ಮ ಮಮ್ಮಿ ವಾಯ್ಸ್ ಅಲ್ವಾ ಅಂದ್ಬಿಟ್ಟು ತಿರುಗಿ ನೋಡ್ಬಿಟ್ಟು ಅಲ್ಲೇ ನಿಲ್ಲಿಸಿ ಕಾಫಿ ಕುಡ್ಕೊಂಡು ಹೋಗ್ತಾ ಇದ್ವಿ. ಹೊಟ್ಟೆ ಹಸಿತೈತೆ ನನಗೆ, ಆವಾಗಲೇ ಟಿಫನ್ ತಿಂದಿರೋದು ಆಲೇ ಆರೋಗ್ ಆರೋಗ್ಯ ಆಗ್ಬಿಟ್ಟಿದೆ ಅಂದೆ ನಮ್ಮ ಮಮ್ಮಿಗೆ. ಬಾ ಮತ್ತೆ ಏನಾರು ತಿನ್ನುವೆ ಅಂತ ಇದ್ರು. ಅಲ್ಲಿ ಕಾರ್ ಪಾರ್ಕಿಂಗ್ ಪ್ರಾಬ್ಲಮ್ಮು, ಇವರು ಇನ್ನೊಂದು ಬಿಟ್ಟು ಆಫೀಸ್ಗೆ ಹೋಗಬೇಕು, ಸೊ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅವ್ರು ಹೊರಟ್ರು. ಜೆರಾಕ್ಸ್ ಮಿಷಿನ್ನ ರಿಪೇರಿಗೆ ಕೊಡಬೇಕು ಸರ್ವಿಸ್ಗೆ ಅಂದ್ಬಿಟ್ಟು ಹೋಗಿದ್ದಾರೆ.
ಸರ್ವಿಸ್
ಅದೊಂದು ಸ್ವಲ್ಪ ಲೀಕ್ ಆಗ್ತಿದೆ, ಅಲ್ಲಿ ಏನು ಹಿಂಕು ಹಿಂಕು
ತುಂಬ ವರ್ಷ ಆಗಿದೆ ಇಟ್ಟು, ಅದಕ್ಕೆ ಅದು ಸರ್ವಿಸ್ ಮಾಡಲೇಬೇಕು.
ಅದು ನಮ್ಮ ಅಣ್ಣ ಇದ್ದಾಗ ತುಂಬ ಯೂಸ್ ಮಾಡ್ತಾಯಿದ್ದ, ಅವನಿಗೋಸ್ಕರನೇ ಅಂತ ಲ್ಯಾಪ್ಟಾಪು, ಜೆರಾಕ್ಸ್ ಮಿಷಿನ್ನು, ಆ ಟೂ ಟ್ವೆಂಟಿ ಎಲ್ಲ ಅವನಿಗೆ ಕೊಡ್ಸಿದ್ದು ನಾವು. ಆಮೇಲೆ ಐಫೋನು, ಆವಾಗಲೇ ಐಫೋನ್ ಯೂಸ್ ಮಾಡ್ತಾಯಿದ್ದ ಅವನು, ಅದು ಎಲ್ಲ ಕೊಡಿಸಿದ್ರು ನಮ್ಮ ಡ್ಯಾಡಿ. ಅದೆಲ್ಲ ಟೂ ಟ್ವೆಂಟಿನೇನು ನಾವು ಯೂಸ್ ಮಾಡ್ತೀವಿ. ಇನ್ನು ಜೆರಾಕ್ಸ್ ಮಿಷಿನ್ನು ಹಾಗೆ ಇತ್ತು, ನಾವು ಯೂಸ್ ಮಾಡ್ತಿರ್ಲಿಲ್ಲ. ಲ್ಯಾಪ್ಟಾಪು ಪ್ರಮೋದ್ ಅವ್ರು ಯೂಸ್ ಮಾಡ್ತಿದ್ರು. ಅದಕ್ಕೆ ಅದನ್ನು ರೆಡಿ ಮಾಡಿಸ್ಕೊಂಡು ನಾನು ಊರಲ್ಲಿ ಏನಾದ್ರು ಮಾಡಬೇಕು ಮಾಡಬೇಕು ಅಂತ ನಮ್ಮ ಮಮ್ಮಿ ನಂತರನೇ ಸುಮ್ಮನೆ ಕೂತ್ಕೊಳ್ಳಲ್ಲ, ನಾನು ಏನಾದ್ರು ಮಾಡಬೇಕು ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ರೆ ಒಂದು ಜೆರಾಕ್ಸ್ಗೆ ನಮ್ಮೂರಲ್ಲಿ ಟೆನ್ ರುಪೀಸ್ ತೊಗೋತಾರೆ. ಅದಕ್ಕೆ ನಮ್ಮ ಮಮ್ಮಿ ಹೇಳ್ತಾ ಇದ್ದೀನಿ, ಅಷ್ಟೊಂದು ತೊಗೋಬೇಡಿ ಮಕ್ಳ ಹತ್ರ, ಕಡಿಮೆ ತೊಗೊಳ್ಳಿ, ಟೂ ರುಪೀಸ್ ತ್ರೀ ರುಪೀಸ್ ಒಳಗಡೆ ಮಾಡಿ, ಬೇರೆಯವ್ರು ಎಷ್ಟಾದ್ರು ತೊಗೊಳ್ಳಿ, ನೀವು ಕಡಿಮೆಗೆ ಮಾಡಿ ಅಂತ ಹೇಳಿದ್ದೀನಿ. ನೋಡೋಣ, I think ಅದು ಜಾಸ್ತಿ ಆಗುತ್ತೆ ಅದು ಸರ್ವಿಸ್ಗೆ. ನಮಗೆ ನಾವೇ ಕೇಳಿದಾಗ ಸಿಕ್ಸ್ ತೌಸಂಡ್ ಹೇಳಿದರು. ಅಯ್ಯೋ ಒಂದು ಟೆನ್ ತೌಸಂಡ್ ಹೊಸದೇ ತೊಗೊಳ್ಳೋಣ ಅಂದ್ಬಿಟ್ಟು ಬಂದ್ಬಿಟ್ಟಿದ್ವಿ ನಾವು. ಮತ್ತು ಅವರು ಏನೋ ಕೇಳೋಕ್ಕೆ ಅಂತ ಹೋಗ್ತಾ ಇದ್ದಾರೆ, ನೋಡೋಣ ಏನು ಹೇಳ್ತಾರೋ ಗೊತ್ತಿಲ್ಲ. ನಮ್ಮ ಮಮ್ಮಿಗೆ ಏನಾದ್ರು ಒಂದು ಬಟ್ಟೆ ಅಂಗಡಿ ಅದು ಇದು ಹಾಕ್ಕೊಡೋಣ ಮೂರಲ್ಲಿ ಅಂದರೆ, ನಾವು ತರಿಸೋ ಕ್ವಾಲಿಟಿ ಪ್ರೈಸು ಅವ್ರಿಗೆ ಅಡ್ಜಸ್ಟ್ ಆಗಲ್ಲ ಹಳ್ಳಿನಲ್ಲಿ, ಅದಕ್ಕೆ ಬೇಡ ಅಂದ್ಬಿಟ್ಟು ಇದೇ ಮಾಡ್ತೀನಿ ಅಂತ ಅಂತಿದ್ದಾರೆ. ಅದಕ್ಕೆ ಅವ್ರು ಹೋದರು. ನಾವು ಇವಾಗ ಮನೆಗೆ ಹೋಗ್ತಾ ಇದ್ವಿ. ಪಾರ್ಸಲ್ ಎಲ್ಲ ಅನ್ಬಾಕ್ಸ್ ಮಾಡೋದು ನಾನು ವೀಡಿಯೋ ಹಾಕಬೇಕು, ಅದು ನನ್ನ ಕನಸಾಗಿತ್ತು. ಅದನ್ನ ಅನ್ಬಾಕ್ಸ್ ಮಾಡಿ ಒಂದು ರೀಲ್ಸ್ ಹಾಕಬೇಕು ನಾನು. ನೋಡೋಣ ಇವಾಗ ಹೋಗಿ ಮಾಡೋಕ್ಕಾಗುತ್ತಾ ಇಲ್ವಾ, ಪ್ರಮೋದ್ ಅವ್ರು ಬಂದಮೇಲೆ ಮಾಡ್ತೀನ ಗೊತ್ತಿಲ್ಲ, ನೋಡಬೇಕು.
ಮಾತಾಡು.
Yes guys, dreams comes true. ಒಂದೊಂದೇ ಡ್ರೀಮ್ನ ನಾನು ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ನಿಜವಾಗ್ಲೂ ಇದನ್ನು ಅನ್ಬಾಕ್ಸ್ ಮಾಡೋಕೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ. ಇಲ್ಲಿ ನಮ್ಮದು ಅಡ್ರೆಸ್ ಹಾಕ್ಬಿಟ್ಟಿದ್ದಾರೆ, ಅದಕ್ಕೆ ಉಲ್ಟಾ ಮಾಡಿಬಿಟ್ಟಿದ್ದೀವಿ. ಸೊ ಫೈನಲಿ ತುಂಬ ಖುಷಿ ಆಗ್ತಾಯಿದೆ. ಇದನ್ನು ಆರ್ಡ್ರ್ ಹಾಕಿ ಇದು ಬೇಗ ಬಂತು ನಮಗೆ. ಇದನ್ನು ಡಿ ಟಿ ಡಿ ಸಿ ಹಾಕ್ಸ್ಕೊಂಡಿದ್ವಿ. ಇದು ಬಂದು ನಮಗೆ ಒಂದು ತ್ರೀ ಡೇಸ್ಗೆ ಸಿಕ್ತು. ಇದು ಲೇಟ್ ಆಯಿತು, ಇದು ಒಂದು ವೀಕ್ ಮೇಲೆ ಆಯಿತು.
ಒನ್ ವೀಕ್ ಮೇಲೆ ಆಯಿತು.
ಇದು ತುಂಬ ಖುಷಿ ಆಗ್ತಿದೆ ಗೈಸ್ ಅನ್ಬಾಕ್ಸ್ ಮಾಡೋಕ್ಕೆ ಗೊತ್ತಾ. ನಮ್ಮ ಮಮ್ಮಿಗೆ ನೋಡಿ ಖುಷಿ ಪಟ್ಟರು, ಮಮ್ಮಿಗೂ ತೋರಿಸ್ದೆ. ಇದು ಸ್ವಲ್ಪ ಇನ್ನು ಸ್ವಲ್ಪ ಇನ್ನೂ ಬರಬೇಕು. ಇದನ್ನು ವೀಡಿಯೋ ಮಾಡಿ ನಾನು ಇನ್ಸ್ಟಾಗ್ರಾಮ್ಗೆ ಹಾಕಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ಇವಾಗ ವೀಡಿಯೋ ಮಾಡಿಸ್ಕೋತೀನಿ, ಬೇಗ ಮಾಡ್ಕೊಬಿಟ್ಟು. ಏನಾರು ಒಂಚೂರು ಮಿಸ್ ಆದರೂ ಕಟ್ಟಾಗ್ಬಿಡುತ್ತೆ ಸ್ಯಾರಿ. ಅದ್ರ ಮೇಲೆ ನಾವು ಹಾಕ್ಬೇಕಿತ್ತು ಅವರು.
ಹ್ಞೂ, ಮಾತಾಡು.
ಎಸ್ ಗೈಸ್, ಓಪನ್ ಆಯಿತು. ಫಸ್ಟ್ ನಿಮಗೆ ತೋರಿಸ್ತೀನಿ. Nice quality wise nice, super worth. ನೋಡಿ, ಇದೆಲ್ಲ ಇದೆ ಸೀರೆ ಫುಲ್ಲು ಒಂದು ಅದೇ ತರಿಸಿದ್ದೀನಿ ನಾನು. ಪಿಂಕ್ ಬೇಕು ಅಂದ್ಬಿಟ್ಟು ಇದೊಂದು ಪಿಂಕು, ಇದೊಂದು ಪಿಂಕು, ಇದೊಂದು ಪಿಂಕು ಹಾಕಿದ್ದೀನಿ.
ಕಾಂಬಿನೇಷನ್ ನಾವೇ ಸೆಲೆಕ್ಟ್ ಮಾಡಿ ಹಾಕ್ಸ್ಕೊಂಡಿರೋದು. ಇಲ್ಲೂ ಇದೆ ಪರ್ಪಲ್, my favourite. ಸರಿ, ಅದು ಅನ್ಬಾಕ್ಸ್ ಮಾಡೋಣ. ಇನ್ನೊಂದು ಅನ್ಬಾಕ್ಸಿಂಗ್ ಗೈಸ್. ಅದ್ರಲ್ಲಿ ಸೀರೆ ಎಲ್ಲ ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ. ಆ್ಯಕ್ಚುಲಿ ಅದು ನಾನು ಫಸ್ಟ್ ಟೈಮ್ ಸೇಲ್ ಮಾಡಿದಾಗ ನಾನು ಈ ಥರ ನನಗೆ ಕಾಂಟ್ಯಾಕ್ಟ್ಸ್ ಇರಲಿಲ್ಲ, ಬೇರೆ ಕಡೆ ತರಿಸಿದ್ದು ನಾನು. ಅದು ತುಂಬ ಜಾಸ್ತಿಗೆ ಸೇಲ್ ಮಾಡಿದ್ದು, ತೌಸಂಡ್ ಟೂ ಫಿಫ್ಟಿಗೆ ಸೇಲ್ ಮಾಡಿದ್ದೆ. ಬಟ್ ಅದೆಲ್ಲ ಕಡಿಮೆ ಇದೆ ನೋಡಿ. ಅದೆಷ್ಟು, ಏಯ್ಟ್ ಫಿಫ್ಟಿನ ಏಯ್ಟ್ ಹಂಡ್ರೆಡ್ ಅಷ್ಟೇ ಇರಬೇಕು. ಹಾಕ್ತೀನಿ ನಾನು ಪ್ರೈಸ್ ಇನ್ಸ್ಟಾಗ್ರಾಮಲ್ಲಿ. ಸಾಫ್ಟಾಗಿದೆ ಮೆಟೀರಿಯಲ್ ಅಂತ. ಆಯ್ತಾ ಇಲ್ಲ ಬಾ ಬಿಚ್ಚು ಅಲ್ಲ,
ಬಂಡಲ್ ಬಂಡಲ್
ಎಲ್ಲದಕ್ಕೂ ಕವರ್ ಹಾಕಿದ್ದಾರೆ ಅವರು.
ಹ್ಞೂ
ನೈಸ್ ನೈಸ್ ಗೈಸ್, ನೈಸ್. ಯಾವುದೂ ಡಿಸಪಾಯಿಂಟ್ ಆಗಿಲ್ಲ. ಆನ್ಲೈನಲ್ಲಿ ನೋಡು ನೋಡಿ ತರಿಸೋದು ಕಷ್ಟ ತುಂಬ ಅಲ್ವಾ ರೀ, ಕಷ್ಟ. ಬಟ್ ನಮ್ಗೆ ಯಾವುದೂ ಫ್ರಾಡ್ ಆಗಿಲ್ಲ, ಯಾವುದೂ ಮೋಸ ಆಗಿಲ್ಲ. ನಾನು ಅಷ್ಟು ದುಡ್ಡನ್ನ ಅವರು ಕ್ಯಾಶ್ ಆನ್ ಡೆಲಿವರಿ ಇದೆ ತೊಗೊಳ್ಳಿ ಅಂತ ಹೇಳಿದರು. ಮೇಡಮ್ ನನಗೆ ನಿಮ್ಮ ಮೇಲೆ ನಂಬಿಕೆ ಇದೆ ಅಂತ ಹೇಳೇ ನಾನು ಅಮೌಂಟ್ನ ಹಾಕಿದ್ದೆ. ಸೊ ಆ ನಂಬಿಕೆನ ಅವರು ನಿಜವಾಗ್ಲೂ ಉಳಿಸ್ಕೊಂಡಿದ್ದಾರೆ ಗೈಸ್. ಅದ್ರ ಜೊತೆಗೆ ನನಗೊಂದು ಗಿಫ್ಟ್ ಬೇರೆ ಕೊಟ್ಟಿದ್ದಾರೆ, ಬ್ಯಾಗ್ ಹೇಳ್ಬಿಟ್ಟೆ ಹಾಕಿದ್ರು ಅವರು. ಅವ್ರಿಗೆ ಕನ್ನಡ ಬರಲ್ಲ. ಮೈ ಗಾಡ್, ಎಲ್ಲದಕ್ಕೂ ಒಂದೊಂದು ಬಾಕ್ಸ್ ಎಲ್ಲ ಕೊಟ್ಟಿದ್ದಾರೆ. ವಾವ್, my favourite ಸೀರೆ, ನೈಸ್ ಇದೆ. ಮೋಸ್ಟ್ ಸೇಲಿಂಗ್, ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ಈ ಸೀರೆಗೆ.
ರೀಸ್ಟಾಕ್.
ರೀಸ್ಟಾಕ್ ಆಗಿದೆ ಅದು. ಆ್ಯಂಡ್ ಇದರಲ್ಲಿ ಒಂದು ಗ್ರೀನ್ ಸೀರೆ ಇದೆ, ಸಿಕ್ಕಾಪಟ್ಟೆ ಇಷ್ಟ ನನಗೆ ಇದು.
ಅದು ಎರಡು ಬಂಡಲ್ ಅಲ್ವಾ ಆರ್ಡ್ರ್ ಮಾಡಿದ್ದು?
ಎರಡು ಬಂಡಲಲ್ಲಿ ಒಂದು ಬಂಡಲ್ ಕ್ಯಾನ್ಸಲ್ ಆಗಿ ಆ ಬಂಡಲ್ಗೆ ನಾವು ಯಾವ್ದು ಹಾಕ್ಸಿದ್ವಿ, ಇದು ಹಾಕ್ಸಿದ್ವಿ. ಇದೆಲ್ಲ ಇದರಲ್ಲಿ ಯಾವುದೋ ಒಂದು ಬಂಡಲ್ ಹಾಕ್ಸಿದ್ವಿ. ಎಸ್ ಗೈಸ್, ಇದು G S T bill. And ಇನ್ನೊಂದು ಏನಂದರೆ, ನಾನು ಆಲ್ರೆಡಿ ಇದಕ್ಕೆ ಜಿ ಎಸ್ ಟಿ ಪೇ ಮಾಡ್ತಾ ಇದ್ದೀನಿ. G without G S T ಬರೋದೇ ಇಲ್ಲ ಪಾರ್ಸಲ. ಜಿ ಎಸ್ ಟಿ ನಾವು ಪೇ ಮಾಡಲಿಲ್ಲ ಅಂದರೆ ಅವ್ರು ಕಳಿಸೇ ಕೊಡಲ್ಲ ಇದನ್ನು. ಸೊ ಆ ಥರ ಈಗ ಆಲ್ರೆಡಿ ನಾನು ಪೇ ಮಾಡಿ ಎಲ್ಲ ಮಾಡಿ ತರಿಸ್ತಾ ಇರೋದು. ಇಷ್ಟು ಬೇಗ ನಾನು ಜಿ ಎಸ್ ಟಿ ಕಟ್ತೀನಿ ಅಂತ ನಿಜವಾಗ್ಲೂ ಅಂದ್ಕೊಂಡಿದ್ದ ಪಮ್ಮಿ? ಅಂದ್ಕೊಂಡಿರಲಿಲ್ಲ. ಇಷ್ಟಕ್ಕೆ ಅದೆಷ್ಟೋ ಪೇ ಮಾಡಿದ್ದೀನಿ. And I am so happy, ಎಲ್ಲ ಚೆನ್ನಾಗಿ ಬಂದಿದೆ, ಖುಷಿ ಆಯಿತು ಗೈಸ್, ತುಂಬ ಖುಷಿ ಆಗ್ತಿದೆ ಇವತ್ತು. ಇದನ್ನು ಇನ್ನೂ ಡಬಲ್ ಆಗಿ ಮಾಡ್ಕೋಬೇಕು ಅಂತ. ಪಮ್ಮಿ ಯಾವುದೋ ನಮ್ಮ ಪಾರ್ಸ್. ಎಸ್ ಗೈಸ್, ನಾನು ಇವಾಗ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ because ಸಿಕ್ಕಾಪಟ್ಟೆ ವರ್ಕ್ ಆಗೋಯ್ತು. ಪ್ರಮೋದ್ ಇಲ್ಲದೆ ಇರೋದಕ್ಕೂ ಅದಕ್ಕೂ ನನಗಂತೂ ಒಬ್ಬಳೇ ಮ್ಯಾನೇಜ್ ಮಾಡೋಕ್ಕಾಗಲೇ ಇಲ್ಲ. ಏಳು ಮುಕ್ಕಾಲು ಆಗಿದೆ, ಪ್ರಮೋದ್ ಅವ್ರು ಇನ್ನೂ ಬಂದಿಲ್ಲ. ಕಾಲ್ ಮಾಡಿದೆ, ಬರ್ತೀನಿ ಬರ್ತೀನಿ ಅಂತ ಅಂದು ಅವನೂ ಬಂದಿಲ್ಲ. ಅಪ್ಪು ಅಂತೂ ಫುಲ್ ಬೇಜಾರು. ಪಾಪ ಮಿಸ್ ಮಾಡ್ಕೋತಾ ಇದೆಯಾ? ಹಾಂ, ಅವ್ಳ ಪಾಪಂಗೆ ಕಾಲ್ ಮಾಡ್ಬಿಟ್ಟು ಏನಾರು ತಗೊಂಬಾ, ನೀನು ಲೇಟಾಗಿ ಬರ್ತಿದೆಯಲ್ಲ ಅಂತ ಹೇಳ್ತಾ ಇದ್ದಾನೆ.
ಏನೋ ತಗೊಬರ್ಬಾರ, ಕಾರಲ್ಲಿ ಹೋಗ್ಬಿಟ್ಟು ಬರೋದ ತಿನ್ನೋಣ ಅಂತ.
ಆಹಾ, ಸುಳ್ಳು ಹೇಳ್ಬೇಡ, ಏನಾರು ತಗೋಬಾ ಪಾಪ ಅಂತ ಗೈಸ್ ನಿಜವಾಗ್ಲೂ ಹಂಗೆ ಹೇಳಿದ್ದವನು.
ಇಲ್ಲ.
ಇವಾಗ ನೋಡ್ರೆ ಉಲ್ಟಾ ಹೊಡಿತಾ ಇದ್ದಾನೆ.
ಇಲ್ಲ. ಅಮ್ಮ ಬಾ ಅಪ್ಪ.
ಆ್ಯಂಡ್ ಒಬ್ಬಳೇ ಪ್ಯಾಕ್ ಮಾಡಿದೆ ಅಷ್ಟೊಂದಲ್ಲ, ಸೊ ಫುಲ್ಲು ನಂಗೆ ಟಯರ್ಡ್ ಆಗುತ್ತೆ. ಇವಾಗ ನಾನು ಫ್ರೀ ಆದೆ. ಅವ್ರು ಇವಾಗ ಜಸ್ಟ್ ತೊಗೊಂಡು ಹೋದ್ರು. ಅವ್ರು ತೊಗೊಂಡೋಗಿ ಬಂದಿದ್ದಾರೆ, ಈ ಮತ್ತೆ ಆರ್ಡ್ರ್ ಆಗೋಯ್ತು. ಒಂದು ಐದು ನಿಮಿಷ ಇರ್ತೀರಾ, ಅದು ಪ್ಯಾಕ್ ಮಾಡಿಕೊಡ್ತೀನಿ ಅಂದ್ಬಿಟ್ಟು. ಸೊ ಅದ್ರ ಜೊತೆಗೆ ಅದನ್ನ ಕಳಿಸ್ಬಿಟ್ಟೆ. Because ಇವಾಗ ಗೌರಿ ಗಣೇಶ ಬರ್ತಿದೆ ಅಲ್ವಾ, ಇವತ್ತು ಕಳಿಸ್ಬಿಟ್ರೆ ನಾಳೆನೇ ಡೆಲಿವರಿ ಆಗಿಬಿಡುತ್ತೆ ಅವ್ರಿಗೆಲ್ಲ. ಅದಕ್ಕೆ ಬೇಗ ಬೇಗ ಅದನ್ನೆಲ್ಲ ಕಳಿಸಿ, ನಮ್ಮ ಮಾವ ಇದ್ರಲ್ಲ, ಸೊ ಏನು ಪ್ರಾಬ್ಲಮ್ ಇಲ್ಲ ನನಗೆ. ನಮ್ಮ ಮಾವ ಇಲ್ಲ ಅಂದರೆ ಒಂಥರ ಭಯ, ಪ್ರಮೋದ್ ಅವ್ರಿಗೂ ಭಯ, ಬೇಗ ಬರ್ತಾರೆ. ನಮ್ಮ ಮಾವ ಇದ್ದಾಗ ಈ ಥರ ಭಾಳ ವಿಚಿತ್ರ, ಬೇಗ ಬರಲ್ಲ. ಸೊ ಎಸ್ ಗೈಸ್, ಇವಾಗ ತಾನೇ ಫ್ರೀ ಆದ. ಇವಾಗ ಒಂದಷ್ಟು ಮೆಸೇಜ್ಗಳಿಗೆ ರಿಪ್ಲೈ ಮಾಡಿಬಿಟ್ಟು ಪ್ರಮೋದ್ ಅವ್ರು ಬಂದಮೇಲೆ ಸಿಗ್ತೀನಿ. ಅಬ್ಬೋ,
ಬಾಯ್.
ಇವಾಗಲೇ ಬಾಯ್. ಎಷ್ಟು ಗಂಟೆ ಗೊತ್ತಾ? ಒಂಬತ್ತು ಗಂಟೆ ಹತ್ತು ನಿಮಿಷ. ನೀನೇನೇನೋ ತೋರಿಸ್ಬೇಡ.
ಹಾಂ,
ಎಷ್ಟು ಗಂಟೆ ಹೇಳ?
ಒಂಬತ್ತು ಗಂಟೆ.
ಎಷ್ಟು ಗಂಟೆಗೆ ಬರ್ತಾರಾ?
ಹಾಂ, ಲೇಟ್ ಆಗುತ್ತೆ ಅಂತ ಅಂದಿದ್ನಲ್ಲ ಫೋನಲ್ಲಿ.
ಪಿಜ್ಜಾ ಅಲ್ಲೇ ತಿನ್ನೋದು ಒಂದ್ ಕಡೆ.
ಲೋ, ನಾಯಿ ಥರ ನಮ್ಮಿಬ್ರಿಗೆ ತಂದವ್ರೆ. ತಿಂತೀಯಾ ನಿನ್ನ ನಾಯ?
ಏನದು?
ನಾವಿಬ್ಬರು ಮುನ್ಸ್ಕತೀವಿ ಅಂದ್ಬಿಟ್ಟು, ನಾವಿಬ್ಬರು ನಾಯಿ ಅಂದ್ಬಿಟ್ಟು ತಂದವ್ರೆ. ನೀವು ಇಡೀ ಅವಾಗ ಗಂಟೆ ಏನು ಮಾತಾಡಲ್ಲ ನೋಡಿ.
ಹಾಂ,
ನೋಡಿ ನೋಡಿ.
ಈ ಜಾಗ ಬಿಡು.
ಚೀನಿ ಸ್ಕೇಟಿಂಗ್ ತಂದಿಲ್ಲ, ಇಟ್ಟವನು ಬಿದ್ದುಬಿಟ್ಟಿದೆ.
ಅದ್ರ ಮೇಲೆ ಕಾಲಿಟ್ಟು ಬೀಳ್ಬೇಕಲ್ಲ ಅಂತ ತಂದವನೆ. ಇದ್ಯಾವುದು?
ಅಪ್ಪು, ಏನೋ ಪ್ರಿನ್ಸಿಪಲ್ ರೂಮು.
ಪ್ರಿನ್ಸಿಪಲ್ ರೂಮ್. ಬೆ
ಅಲ್ಲಿ ಪ್ರಿನ್ಸಿಪಲ್ ರೂಮ್ ಅಂದರೆ ಗೈಸ್, ಅಲ್ಲಿ ಸುಕನ್ಯಾ ಮ್ಯಾಮ್ ಕೂತ್ಕೋತಾರೆ.
ಲೈಬ್ರರಿ. ಇಲ್ಲಿ ಇದು library.
Library, washroom,
ಹ್ಞೂ, class room,
class room,
Play area.
Tree.
Play ground.
Playground.
ಹ್ಞೂ.
ಅಷ್ಟೇ.
Yes yes Appu ಮಲ್ಕೊಂಡ. ಆ, ಊಟ ಎಲ್ಲ ಆಯಿತು. ನಾನು ವಿಡಿಯೋ ಎಂಡ್ ಮಾಡೋದನ್ನೇ ಮರ್ತುಬಿಟ್ಟಿದ್ದೀನಿ. ಆರಾಮಾಗಿ ನಿದ್ದೆ ಬರ್ತಾ ಇದೆ, ನಿದ್ದೆ ಬರ್ತಾ ಇದೆ ಅಂತ ಇದ್ದೀನಿ ನಾನು. ಇವಾಗ ಪ್ರಮೋದ್ ಅವ್ರು ನೆನೆಸಿದ್ರೆ ಅದಕ್ಕೆ ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಎಸ್, ಈ ವಿಡಿಯೋನಾಗ ಎಂಡ್ ಮಾಡ್ತೀನಿ. ಫೈನಲಿ ನಾನು ಏನೇನು ಅಂದ್ಕೊಂಡಿದ್ದೆ ಎಲ್ಲ ಒಂದೊಂದೇ ಸ್ಟೆಪ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ ಅನ್ನೋ ಖುಷಿ ನನಗಿದೆ. ಇನ್ನೂ ಅದನ್ನು ದೊಡ್ಡ ಮಟ್ಟದಲ್ಲಿ, ಈಗ ಇನ್ನೂ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ, ಇನ್ನೂ ದೊಡ್ಡ ಮಟ್ಟದಲ್ಲಿ ನಾನೇ ಹೋಲ್ಸೇಲ್ ಪ್ರೈಸಲ್ಲಿ ಕೊಡೋ ಥರ ಬೆಳೆಸಬೇಕು ಅಂತ ಆಸೆ ಇದೆ. ನೋಡೋಣ, ಆ ದೇವ್ರು ಯಾವಾಗ ತಥಾಸ್ತು ಅಂತಾನೆ ಆವಾಗ ಆಗಲಿ ಅಲ್ವಾ? ಸೊ ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಆ್ಯಂಡ್ ಒಂದಷ್ಟು ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗಿದೆ ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.